ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಉಂಡೇನಹಳ್ಳಿ ಗ್ರಾಮದ ಅನೀತಾ ಶಿವಮೂರ್ತ್ಯಪ್ಪ ಕುರ್ತಕೋಟಿ ಹೆಣ್ಣು ಮಕ್ಕಳಿಗೆ ಮಾದರಿಯಾಗಿ ನಿಂತಿದ್ದಾಳೆ. ಇದೇನಪ್ಪ ಅಂತೀರಾ? ಹಾಗಾದರೆ ಈ ಸ್ಟೋರಿ ನೋಡಿ. ಕಳೆದ 15 ವರ್ಷದಿಂದ ಗಂಡನೊಂದಿಗೆ ಸಾಥಿಯಾಗಿ ಕೇವಲ ತಮ್ಮ 1 ಎಕರೆ ಜಮೀನು ಹಾಗೂ ಲಾವಣಿ ಹಾಗೂ 10 ಎಕರೆ ಜಮೀನಿನಲ್ಲಿ ಗಂಡನೊಂದಿಗೆ ರೈತಾಪಿ ಕೆಲಸಗಳಿಗೆ ಸಾಥ್ ನೀಡಿದ್ದ ಮಹಿಳೆಗೆ ಕಳೆದ 6 ವರ್ಷದ ಹಿಂದೆ ಗಂಡ ಶಿವಮೂರ್ತ್ಯಪ್ಪ ಅವರು ಕ್ಯಾನ್ಸರ್ ಕಾಯಿಲೆಯಿಂದ ನಿಧನ ಹೊಂದಿದ್ದರಿಂದ ಆಸ್ಪತ್ರೆ ವೈದ್ಯಕೀಯ ಖರ್ಚು 6 ಲಕ್ಷಕ್ಕಿಂತ ಹೆಚ್ಚಾಗಿ ಸಾಲದ ಸುಳಿಯಲ್ಲಿ ಸಿಲುಕಿ ಜೀವನ ಅಯೋಮಯವಾದಾಗ ಧೈರ್ಯ ಕುಗ್ಗದೆ ಬಡತನ ಕುಟುಂಬದ ಜವಾಬ್ದಾರಿ ಹೊತ್ತ ದಿಟ್ಟ ಮಹಿಳೆ ತನ್ನ ಮಕ್ಕಳ ಲಾಲನೆ ಪಾಲನೆ ಶಿಕ್ಷಣಕ್ಕೆ ಯಾವುದೇ ಅಡಚಣೆಯಾಗಬಾರದು ಅಂತ ನಿರ್ಧಾರ ಮಾಡಿ ಮಹಿಳೆ ಕೇವಲ ಪುರುಷ ಮಾತ್ರ ಕೃಷಿ ವ್ಯವಸಾಯ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಬಹುದು ಎಂಬ ಮನೋಧರ್ಮವನ್ನು ಅನೀತಾ ಕುರ್ತಕೋಟಿ ಬದಲಾಯಿಸಿದ್ದಾರೆ. ಯಾವ ಪುರುಷರಿಗೆ ಕಮ್ಮಿ ಇಲ್ಲ ಎಂಬ ಹಾಗೆ ಜಮೀನಿನಲ್ಲಿ ಎತ್ತುಗಳನ್ನು ಕಟ್ಟಿಕೊಂಡು ಹರಗುವುದು, ರಂಟಿ ಹೊಡೆಯುವುದು, ಬಿತ್ತುವುದು, ಮಧ್ಯಂತರ ಬೇಸಾಯ ಮಾಡುವುದು ಹಾಗೂ ಕಳೆ ತೆಗೆಯುವುದು, ಕ್ರಿಮಿನಾಶಕ ಸಿಂಪಡಣೆ, ಎತ್ತುಗಳ ಜೋಪಾನ, ಕಳೆ ಕಟಾವು ಮಾಡುವ ಸಂದರ್ಭದಲ್ಲಿ ಬೆಳೆಯು ಮಳೆಗೆ ಹಾನಿಯಾಗದಂತೆ ಜೋಪಾನ ಮಾಡುವ ಶಕ್ತಿ ಮಹಿಳೆಗೆ ಇದೆ. ಭೂಮಿಗೆ ಕೊಟ್ಟಿಗೆ ಗೊಬ್ಬರವನ್ನು ಉತ್ಪಾದನೆ ಮಾಡುವುದರಿಂದ ಹಿಡಿದು ಕೃಷಿ ಯಾವುದೇ ಕೆಲಸಕ್ಕೆ ಹಿಂಜರಿಯದ ಮಹಿಳೆಯು ಎದರಲ್ಲೂ ಕಮ್ಮಿ ಇಲ್ಲ ಎನ್ನುವುದನ್ನು ಸಾಧಿಸಿ ತೋರಿಸಿದ್ದಾಳೆ. ತಮ್ಮ ಜಮೀನಿನಲ್ಲಿ ಕೆಲಸವಿಲ್ಲದೆ ಇರುವಾಗ ಬೇರೆಯವರ ಜಮೀನಿನಲ್ಲಿ ಕೆಲಸ ಮಾಡಿ ಯಾರ ಹತ್ತಿರ ಕೈ ಚಾಚದೆ ಬದುಕುತ್ತಿರುವ ಸ್ವಾವಲಂಬಿ ಮಹಿಳೆ ಈ ಅನಿತಾ ಸಾಧನೆಗೆ ಬದುಕಿನ ಅರ್ಥ ಬರಬೇಕು ಅಂದರೆ ಸರ್ಕಾರವು ಇಂತಹ ಮಹಿಳೆಯರನ್ನು ಗುರುತಿಸಿ ಪ್ರೋತ್ಸಾಹ ನೀಡಬೇಕು ಮತ್ತು ಕೃಷಿ ಬಗ್ಗೆ ಆಸಕ್ತಿ ಇರುವ ಇಂದಿನ ಈ ಮಹಿಳೆಗೆ ಜನಪ್ರತಿನಿಧಿಗಳು, ಕೃಷಿಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಉತ್ತೇಜನ ನೀಡಬೇಕಾಗಿದೆ. Suresh Lamani.
ನಮ್ಮ ಕಾಲ ಮ್ಯಾಗ ನಾವು ನಿಂತು ದುಡಿಬೇಕಂತಂದು ದುಡಿಯಂತೀವಿ ರೀ. ನಮ್ಮ ಮನೆಯವರು ತೀರ್ಕೊಂಡು 6 ವರ್ಷ ಆಯ್ತು. 6 ವರ್ಷದಿಂತ್ರ ನಾವು ಬೇರೆಯವ್ರ ಕೆಲಸ ಮಾಡಬಾರ್ದು, ನಮ್ಮದೇ ನಾವು ದುಡ್ಕೊಂಡು ತಿನ್ಬೇಕಂತಂದು ದುಡ್ದು ನನ್ನ ಮಕ್ಕಳನ್ನ ಸಾಕ್ತಾ ಇದ್ದೀನಿ ರೀ. ಸಾಲ ಭಾಳ ಆಗಿದ್ದಿಂತ್ರ ನಾವು ಸಾಲ ತೀರ್ಸ್ಕೊಂಡು ನಾವು ನಾಲ್ಕು ಮಂದಿ ಹಂಗೆ ಮುಂದೆ ಬರ್ಬೇಕು ಅನ್ನೋ ಒಂದು ಇದಕ್ಕೆ ನಾನು ದುಡಿತಾ ಇದ್ದೀನಿ ರೀ ನನ್ನ ಮಕ್ಳು ಕಟ್ಕೊಂಡು. ಇಷ್ಟೆಲ್ಲ ಎದ್ರ ಸಂಬಂಧ ಅಂದ್ರೆ ನಾವು ಇದೇ ಊರಲ್ಲೇ ಮೆಟ್ಟಾಗಿರ್ಬೇಕಂತಂದು ದುಡ್ಕೊಂಡು ತಿನ್ನೋ ಅಂತೀವಿ ರೀ.
ನಮಸ್ಕಾರ.
ಅನನ್ಯ ಅಂತ. ನಮ್ಮ ತಾಯಿಯವರು 10 ಎಕರೆ ಹೊಲ ಮಾಡ್ತಿದ್ದಾರೆ. ಅದು ನಮ್ಮ ಅಪ್ಪಾಜಿ ಇದ್ದಾಗಲೇ ಮಾಡ್ತಿದ್ದಾರೆ. 15 ವರ್ಷ ಆಯಿತು ನಾವು ಹೊಲ ಮಾಡ್ತಾ ಇರೋದು. 6 ವರ್ಷದ ಹಿಂದೆ ನಮ್ಮ ಅಪ್ಪಗೆ ಕ್ಯಾನ್ಸರ್ ಆಗಿ ತೀರಿ ಹೋದರು. ಆಸ್ಪತ್ರೆಯ ಖರ್ಚೆಲ್ಲ ಸಾಲ ಆಗಿರೋದ್ರಿಂದ ನಮ್ಮ ಮಮ್ಮಿ 10 ಎಕರೆ ಹೊಲದಲ್ಲಿ ಯಾರದ್ದು ಅವಲಂಬನೆ ಇಲ್ದೇ ಸಾಕ್ತಿದ್ದಾರೆ ನಮ್ಮನ್ನ. ನಾನು ಮತ್ತು ನಮ್ಮ ಅಣ್ಣನ ಎಜುಕೇಷನ್ ಎಲ್ಲ ನಮ್ಮ ಮಮ್ಮಿನೇ ನೋಡ್ಕೋತಿರೋದು. ಹಾಗಾಗಿ ನಮ್ಮ ಮಮ್ಮಿನೇ ಎಲ್ಲ, ನನ್ನ ತಂದೆ ತಾಯಿ ಎಲ್ಲ ಅವರೇ ಆಗಿರೋದ್ರಿಂದ ನಮ್ಮ ಮಮ್ಮಿಯ ಬಗ್ಗೆ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗ್ತಾಯಿದೆ. ಇಷ್ಟು ಹೇಳಿ.